ನಾನು ಒಂದು ಸಾರಿ 3 ತಿಂಗಳು ಮಗುಗೆ ಉಪವಾಸ ಮಾಡಿಸಿದ್ದೆ, ಅದನ್ನು ಬರೆದಿದ್ದೀನಿ ಉಪವಾಸ ಪುಸ್ತಕದಲ್ಲಿ, ಅದನ್ನು ಬರೆದಿದ್ದೀನಿ. ಅದು ಹಾಸನ ಜಿಲ್ಲೆಯಲ್ಲೇ ಒಂದು ಊರಲ್ಲಿ ಪ್ರವಚನ ಮಾಡ್ತಾಯಿದ್ದೆ. ಅಲ್ಲಿ ಒಂದು ಮಗು, ಆ ತಾಯಿ ಸ್ವಲ್ಪ ನಮ್ಮ ಸಂಸ್ಕಾರದಲ್ಲಿ ಬೆಳೆದಂತಹವಳು, ಮಗುಗೆ ವಚನ ಅಂತಲೂ ಹೆಸರಿಟ್ಟಿದ್ಲು. ಸರಿ, ಆ ಮಗುಗೆ ಬೇದಿ ಶುರುವಾಯಿತು. 3 ತಿಂಗಳು ಮಗು ಬೇದಿ ಶುರುವಾಗ್ತಿದ್ದಂಗೆ ಅವ್ರ ಮನೆಗೆ ಪೂಜೆಗೆ ಹೋಗಿದ್ದೆ. ಅವತ್ತು ದಿವಸ ನನ್ನ ಮನೆಗೆ ಪೂಜೆಗೆ ಹೋಗ್ತಿದ್ವಿ. ಅವಾಗ ಅವ್ರ ಮನೆಗೆ ಪೂಜೆಗೆ ಹೋಗಿದ್ದೆ, ಪ್ರಸಾದ ಪೂಜೆ ಆಗ್ತಿದ್ದು, ಪೂಜೆ ಆಯಿತು. ಅವಳೊಂದು ಮಾತು ಕೇಳಿದ್ಲು, ಅಪ್ಪವ್ರೆ ಮಗುಗೆ ಹುಷಾರಿಲ್ಲ, ಬೇದಿಯಾಗಿದೆ, ಏನು ಮಾಡ್ಬೇಕು ಹೇಳಿ, ನಿಮ್ಮ ಚಿಕಿತ್ಸೆ ಹೇಳಿ ಅಂದ್ಲು ಅವಳು. ಅಯ್ಯೋ ತಾಯಿ, 3 ತಿಂಗಳು ಮಗುಗೆ ನಾನೇನು ಚಿಕಿತ್ಸೆ ಹೇಳಲಿ, ನನಗೆ ಗೊತ್ತಿಲ್ಲಮ್ಮ, ಬೇಡ, ಡಾಕ್ಟ್ರಿಗೆ ತೋರಿಸ್ಬಿಡು ಅಂದ. ಇಲ್ಲ, ನೀವು ಹೇಳಿ, ನೀವು ಹೇಳಿದ್ದೇ ಮಾಡ್ತೀನಿ ನಾನು ಡಾಕ್ಟ್ರ್ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದ. ತಕ್ಷಣ ನನಗೊಂದು ಉಪಾಯ ಹೊಳಿತು. ಬೇದಿ ಆಗ್ತಾ ಇದೆ, ನಿಮಗೆ ಆಗಲಿ ಮಕ್ಕಳಿಗೆ ಆಗಲಿ, ಬೇದಿ ಆಗ್ತಾ ಇದೆ ಅಂದ್ರೆ ಅರ್ಥ ಏನ್ರಿ? ನೀರು ಹೋಗ್ತಾ ಇದೆ, ಅಜೀರ್ಣ ಆಗಿದೆ, ಹೊಟ್ಟೆಯಲ್ಲಿ ಅಜೀರ್ಣ ಆಗಿದೆ ಅಂತ ಅರ್ಥ. ಬೇದಿ ಆಗ್ತಾ ಇದೆ ಅಂದ್ರೆ ಅರ್ಥ ಅಜೀರ್ಣ ಆಗಿದೆ ಅಂದರೆ ಈಗ ತಾಯಿಯ ಹಾಲು ಕೂಡ ಆ ಮಗುಗೆ ಜೀರ್ಣ ಆಗ್ತಾ ಇಲ್ಲ. ತಾಯಿಗೆ ಜೀರ್ಣ, ಮಗುವಿನ ತಾಯಿಯ ಎದೆ ಹಾಲು ಜೀರ್ಣ ಆಗ್ತಾ ಇಲ್ಲ ಮಗುವಿಗೆ. ಅವಾಗೇನು ಮಾಡಬೇಕಾಗಾದ್ರೆ ನಾನು ಹೇಳಿದೆ, ನೋಡವ್ವ ಇವತ್ತು ಪೂರ್ಣ ಹಾಲು ಕೊಡಬೇಡ ಅದಕ್ಕೆ, ಆಕೆನೂ ಬೆಚ್ಚಿ ಬಿದ್ದಿರಬೇಕು ಒಂದು ಸ್ವಲ್ಪ. ಒಂದು ದಿವಸ ಪೂರ ಹಾಲು, ಮಧ್ಯಾಹ್ನ ಆಗಿತ್ತು, ಬೇಡ ಹಾಲು ಕೊಡಬೇಡ. ಹಾಗಾದ್ರೆ ಏನು ಕೊಡಬೇಕು? ಏನಿಲ್ಲ, ಸ್ವಲ್ಪ ನೀರು ಕೊಡು, ಶುದ್ಧವಾದ ನೀರು, ಫಿಲ್ಟ್ರ್ ಸೋಸಿದ್ದು ಚೆನ್ನಾಗಿ, ಅದನ್ನೇ ಸ್ವಲ್ಪ ಉಗುರು ಬೆಚ್ಚಗೆ ಮಾಡು, ಆ ಚಮಚದಲ್ಲಿ ಅಥವಾ ಸ್ವಲ್ಪ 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 ಗುಟುಕು ಗುಟುಕು ನೀರು ಹಾಕು. ಹಾಕಿದ್ಲು. ಆಮೇಲೆ ಸ್ವಲ್ಪ ಎಳ್ನೀರು ಸೋಸ್ಬಿಟ್ಟು ಎಳ್ನೀರು ಹಾಕು ಅಂತ ಹೇಳಿದೆ. ಮರುದಿವಸ ರಾತ್ರಿ ಹೊತ್ತಿಗೆ, ಅವತ್ತೇ ರಾತ್ರಿಗೆ ನೀರು ಹಾಕಿದ್ದಕ್ಕೆ ಆ ಮಗುವಿನ ಬೇದಿ ಕಡಿಮೆ ಆಯಿತು. ಮರುದಿವಸ ಬೇದಿ ನಿಂತು ಹೋಗಿ ಮಗು ನಾರ್ಮಲ್ಲಾಗಿ ಶೌಚಾದಿ ಕ್ರಿಯೆಗಳು ನಡೆಸ್ತು. ಬಹಳ ಜನ ತಾಯಂದ್ರ ಸಮಸ್ಯೆ ಇರುತ್ತೆ ಇದು. ಏನಂದರೆ ಮಗುವಿಗೆ ಸಂಡಾಸ ಆಗಂಗಿಲ್ಲ ರೀ, ಮಗುವಿಗೆ ಸಂಡಾಸ ಆಗಂಗಿಲ್ಲ. ಆವಾಗ ನೀವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀರಿ, ಅವ್ರು ಯಾವುದೋ ಒಂದು ಸಿರಫ್ ಕೊಡ್ತಾರೆ, ಅದರ ಅಗತ್ಯ ಇಲ್ಲ. ಮಗುಗೆ ಸಂಡಾಸ ಆಗ್ತಾ ಇಲ್ಲ ಅಂದರೆ ಏನು ಆಹಾರ ಕೊಡ್ತಾ ಇದ್ದೀರೋ ಅದನ್ನು ಬಿಡಿಸಿ, ಹಾಲು ಕೂಡ ಬೇಡ, ನೀರು, ಎಳನೀರು, ಶುದ್ಧವಾದ ನೀರನ್ನು ಕೊಡಿಸ್ಬೇಕು. ಪ್ರತಿ ಮಗುಗೂ 6 ತಿಂಗಳ ತನಕ ನೀರು ಕೊಡಬೇಡಿ ಅಂತ ಹೇಳ್ಬಿಡ್ತಾರೆ. ತಪ್ಪು ಕಲ್ಪನೆ ಅದು.
6 ತಿಂಗಳ ತನಕ ನೀರು ಕೊಡಬೇಡ. ಮೊದಲು ಇನ್ನೂ ಜಾಸ್ತಿ ಹೇಳ್ತಿದ್ರೇನೋ, ಇವಾಗ 6 ತಿಂಗಳಿಗೆ ಬಂದಿದ್ದಾರೆ, ಇನ್ಮೇಲೆ 3 ತಿಂಗಳು ಅಂತ ಬರ್ತಾರೆ. ಇನ್ನೊಂದು ಸ್ವಲ್ಪ ದಿವಸ ನನ್ನ ಪ್ರವಚನ ಕೇಳಿದರೆ ಯಾರಾದರೂ ದೊಡ್ಡ ದೊಡ್ಡ ಡಾಕ್ಟ್ರುಗಳು ಆಮೇಲೆ ಅವರೇ ಪ್ರಯೋಗ ಮಾಡ್ತಾರೆ. ನೀರನ್ನು ಹಾಕಬೇಕು ಮಕ್ಕಳಿಗೆ, ನೀರನ್ನು ಸ್ವಲ್ಪ ಸ್ವಲ್ಪ ಹನಿ ಹನಿ ನೀರು ಹಾಕಬೇಕು, ಕುಡಿಸ್ಬೇಕು ನೀರನ್ನು, ಒಳ್ಳೆಯದೇ. ಆದರೆ ಶುದ್ಧತೆ ಕಾಯ್ಕೋಬೇಕು, ಒಳ್ಳೆ ನೀರು. ನಿಮಗೆ ಕುಡಿಯೋಕ್ಕೆ ನಿಮಗೆ ಒಳ್ಳೆ ನೀರೇ ಸಿಗ್ತಾ ಇಲ್ಲ. ಬೋರ್ವೆಲ್ ನೀರು ಆರೋಗ್ಯ ದೃಷ್ಟಿಯಿಂದ ಅಷ್ಟು ಒಳ್ಳೆಯದಲ್ಲ, ಗೊತ್ತಾಯ್ತಲ್ವಾ? ಆದ್ದರಿಂದ ಆ ಮಗುಗೆ ಯಶಸ್ವಿ ಆಯಿತು. ಇನ್ನೊಂದು 10 ತಿಂಗಳು ಮಗುಗೊಂದು ಮಾಡಿಸಿದ್ವಿ. 10 ತಿಂಗಳು ಮಗು, ಆಕೆನು ಮನಗುಂಡಿ ತಾಯಿ, ಆಕೆ ಬೇರೆ ಕಡೆ ಕೊಟ್ಟಿತ್ತು, ಈ ಊರಿಗೆ ಬಂದಿದ್ಲು ಮನಗುಂಡಿಗೆ. ಒಂದು ದಿವಸ ಹಿಂಗೆ ನಾನೊಂದು ಕೂತಿದ್ದೆ, ಇನ್ನೂ ಮಹಾಮನೆ ನಿರ್ಮಾಣ ಆಗಿರಲಿಲ್ಲ ಅವಾಗ. ಬಂದು ಮಗುಗೆ ನಮಸ್ಕಾರ ಮಾಡಿಸಿದ್ಲು. ಏನಮ್ಮ ಯಾವಾಗ ಬಂದೆ? ಇಲ್ಲ, ನಾನು ಇಲ್ಲೇ ಇದ್ದೀನಿ, ಇನ್ನೂ ಊರಿಗೆ ಹೋಗಿಲ್ಲ. ಮಗುಗೆ ಸಂಗಮೇಶ ಅಂತಲೇ ಹೆಸರಿಟ್ಟಿದ್ದು, ಸಂಗಮೇಶಂಗೆ ಹುಷಾರಿಲ್ಲ ಅಂತ. ಏನಾಗತ್ತಮ್ಮ? ಕಫ. ಏನು ಯಾವಾಗಲೂ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂತ ಇರ್ತೀಯಲ್ಲ ಯಾಕೆ ಅಂತಂದೆ. ಇಲ್ಲ, ಅವನಿಗೆ ತುಂಬ ಕೆಮ್ಮಿದೆ, ಕಫ ಇದೆ, ಅದಕ್ಕೆ ಈಗಲೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊಂಟಿದ್ದೀನಿ, ದವಾಖಾನೆ ಕರ್ಕೊಂಡು ಹೊಂಟಿದ್ದೀನಿ ಅಂದ್ಲು. ನಾನಂದೆ, ಹಂಗಾದ್ರೆ ಇವತ್ತು ದವಾಖಾನೆಗೆ ಹೋಗದೇ ಇದ್ರು ನಡೆಯುತ್ತಾ, ನಾನು ಹೇಳ್ದಂಗೆ ಕೇಳ್ತೀಯಾ ಅಂತಂದೆ. ಖಂಡಿತ ಹೇಳಿ ಅಪ್ಪರೇ, ನೀವು ಹೇಳ್ದಂಗೆ ಕೇಳ್ತೀನಿ, ನಾನು ಹಾಸ್ಪಿಟ್ಲಿಗೆ ಹೋಗಲ್ಲ, ಭಾಳ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸಾಕಾಗಿದೆ ನನಗೂ. ಆಯಿತು, ಈಗ ಮನೆಗೆ ಕರ್ಕೊಂಡೋಗು, ಮೊದಲು ಬಿಸಿನೀರು ಕುಡಿಸು. ಆ ಮಗು ಎಷ್ಟು ಕುಡಿಯುತ್ತೋ ಗಮನಿಸು, ಕುಡಿಯೋ ಅಷ್ಟು ಒಂದು ಗ್ಲಾಸ್, ಒಂದೂವರೆ, ಅರ್ಧ ಗ್ಲಾಸ್, ಒಂದು ಗ್ಲಾಸ್, ಒಂದೂವರೆ ಗ್ಲಾಸ್ ಬಿಸಿನೀರು ಕುಡಿಸು, ಶುದ್ಧವಾದ ನೀರು ಕುಡಿಸು. ಬಿಸಿನೀರು ಕುಡಿಸಿದ 10-15 ನಿಮಿಷಕ್ಕೆ ಆ ಮಗುವಿನ ಉಸಿರಾಟ ಸರಳ ಆಯಿತು. 10-15 ನಿಮಿಷಕ್ಕೆ. ಆಮೇಲೆ ಅವತ್ತು ಬಿಸಿನೀರು ಕುಡಿಸ್ಕೊತ, ಎಳ್ನೀರು ಕುಡಿಸ್ಕೊತ, ನೀರು ಕುಡಿಸ್ಕೊತ ಒಂದು ದಿವಸ 2 ದಿವಸ ಕಾಲ ಕಳೆದ್ರೆ ಆ ಮಗು ಪೂರ್ಣ ಕಫ ಕಡಿಮೆ ಆಯಿತು, ಹುಷಾರಾಯಿತು. ಆವತ್ತಿನಿಂದ ಆ ಮಗುಗೆ ಎಂಥ ರೂಢಿ ಆಯಿತು ಅಂದರೆ, ಆಕೆ ತಾಯಿ ಹೇಳ್ತಾ ಇದ್ಲು, ಆ ಮಗು ಮುಂದೆ ಬೆಳಿಗ್ಗೆ ಎದ್ದು ಕೂಡಲೇ ಸನ್ನೆ ಮಾಡಿ ತಾಯಿಗೆ ಆಬೋ ಆಬೋ ಅಂತೇಳಿ ತಾನೇ ನೀರು ಹಿಡಿಸ್ಕೊಂಡು ಕುಡಿಯೋಕ್ಕೆ ಶುರು ಮಾಡ್ತು. 11-12 ತಿಂಗಳು ಬುದ್ಧಿ ಬೆಳೀತಾ ಹೋಗುತ್ತಲ್ಲ, ಮಗು ನೀರು ಕುಡಿಯೋಕ್ಕೆ ಶುರು ಮಾಡ್ತು. ಒಂದು 3 ವರ್ಷದ ಮಗು ಆಗಿತ್ತದು. ಮತ್ತೊಂದು ದಿವಸ ಸಿಕ್ಕಳು ತಾಯಿ, ಸಾವಿತ್ರಿ, ಏನಮ್ಮ ಸಾವಿತ್ರಿ ಹೆಂಗಿದ್ದಾನೆ ಸಂಗಮೇಶ ಅಂದೆ. ಅಪ್ಪವ್ರು ಇಷ್ಟು ದಿವಸ ನೀರು ಕುಡಿತಾ ಇದ್ದ, ಈಗ ದೊಡ್ಡವನಾಗ ಭಾಳ ಶಾಣೆ ಆಗನ್ರಿ, ಬೆಳಗ್ಗೆ ಎದ್ದ ಕೂಡಲೇ ಚಾ ಚಾ ಅಂತಾನಂತ. ಯಾರು ಕಲಿಸ್ದವ್ರು ಚಾನ? ಕೆಲವ್ರು ಅದೇ ಹೇಳ್ತಾರೆ, ಕೆಟ್ಟ ಉಡಾಳೈತ್ರಿ ಈ ಹುಡುಗ, ಸ್ವಲ್ಪ ಆಶೀರ್ವಾದ ಮಾಡ್ರಿ ಅಂತಾರೆ. ಅದಕ್ಕೆ ನಾನು ಹೇಳ್ತೀನಿ, ಯಾರ ಹಾಲು ಕುಡಿದು ಬೆಳೆದನವ ಅಂತೀನಿ. ಗೊತ್ತಾಯ್ತಲ್ಲ? ನೀವು ಒಳ್ಳೆ ಸಂಸ್ಕಾರ ಕೊಡಬೇಕು. ನೀವು ಚಹಾ ಕುಡಿತಾ ಕುಡಿತಾ ಆ ಮಗುಗೆ ಚಹಾ ಕುಡಿಬೇಡ ಅಂದ್ರೆ ಕೇಳಲ್ಲ ಅದು. ದೊಡ್ಡವರೆಲ್ಲ ಚಹಾ ಕುಡಿತಾರೆ, ಸಣ್ಣ ಮಕ್ಕಳು ಚಹಾ ಕುಡಿದ್ರೆ ಅವಕ್ಕೂ ಮಜಾ ಅನ್ನಿಸ್ತದೆ. ಮೊದಲು ಅವಕ್ಕೂ ಬಿಸಿ ಬಿಸಿ ಇಷ್ಟ ಆಗಲ್ಲ. ಅದು ಬಿಸಿ ಖಾರ ಸಣ್ಣ ಮಕ್ಳಿಗೆ ತುಂಬ ಇಷ್ಟ ಆಗಲ್ಲ, ಭಾಳ ಮಕ್ಳಿಗೆ ಇಷ್ಟ ಆಗಲ್ಲ. ನೀವು ಈಗ ಕುಡಿತಾ ಇದ್ರಲ್ಲ ಅಂತ ಅವು ಕುಡಿಯೋಕೆ ಹೋಗ್ತವೆ, ಬಾಯಿ ಸುಟ್ಕೊತವೆ, ಆಮೇಲೆ ಮತ್ತೆ ಕುಡಿತವೆ. ಅದು ಒಂದು ಈಗ ಹೆಂಗೆ ಪ್ಯಾಕೆಟ್ ಕುಡಿಯೋರು ಬಾಟ್ಲು ಕುಡಿಯೋರು ಕಲಿಸ್ತಿರಲ್ಲ, ಅವ್ರಿಗೂ ಒಂದೇ ದಿವ್ಸಕ್ಕೇನು ಕಲಿಯಲ್ಲ ಅವರು. ಮೊದಲು ಅವರು ಒದ್ದಾಡ್ತಾರೆ, ಆಮೇಲೆ ಫ್ರೀನೇ ಕುಡಿಸ್ತಾರೆ ಇವರು ಯಾರೋ ಸ್ನೇಹಿತರು, ಆಮೇಲೆ ಅವರು ಖಾಯಂ ಕುಡುಕರಾಗ್ಬಿಡ್ತಾರೆ. ನೀವು ಮಕ್ಕಳನ್ನ ಸಣ್ಣ ಹುಡುಗರಿಂದನೇ ಸಣ್ಣ ಕುಡುಕರು ಮಾಡ್ತಾ ಇದ್ದೀರಿ, ಗೊತ್ತಾಯ್ತಾ? ಹಾಗೆ ಮಾಡಬಾರ್ದು. ಮಕ್ಕಳಿಗೆ ಜ್ವರ ಬರಲಿ, ನೆಗಡಿ ಬರಲಿ, ಕೆಮ್ಮಾಗಲಿ, ಸಣ್ಣ ಸಣ್ಣ ಪ್ರಯೋಗ ಇವೆಲ್ಲ ಸಣ್ಣ. ಮತ್ತು ಇವು ಯಾವ ಕೆಮಿಕಲ್ಸ್ ಅಲ್ಲ, ಡ್ರಗ್ಸ್ ಅಲ್ಲ ಇವು. ನೀರಾಗಲಿ, ಎಳ್ನೀರಾಗಲಿ, ಮಜ್ಜಿಗೆ ಆಗಲಿ, ಅಥವಾ ನಿಂಬೆ ಜೇನುತುಪ್ಪ ತಿನ್ನಿಸ್ರಿ. ಮಕ್ಕಳಿಗೆ ತುಂಬ ಕೆಮ್ಮಾಗ್ತಾಯಿದೆ, ಊಟ ಕೊಡಬೇಡಿ ಅವತ್ತು, ಜೇನುತುಪ್ಪ ಕೊಡಿ, ಒಳ್ಳೆ ಜೇನುತುಪ್ಪ ತೊಗೊಂಡು ಇಟ್ಕೊಳ್ಳಿ. ಹೀಗೆ ಮಕ್ಕಳಿಗೂ ಉಪವಾಸ ಮಾಡಿಸ್ಬೋದು, ಮಕ್ಕಳಿಗೆ ಉಪವಾಸ ಮಾಡಿಸ್ಬೋದು. 5 ವರ್ಷದ ಮಗುಗೆ ಮಾಡಿಸಿದ್ವಿ ಒಂದು, ಅದು ಒಂದು ಸ್ವಲ್ಪ ಮೆಂಟಲಿ ರಿಟಾರ್ಡೆಡ್ ಪಾಪ, ಅದು 8-9 ದಿವಸ ಉಪವಾಸ ಮಾಡುತ್ತೆ. ಅವ್ರ ತಾಯಿ ಅಜ್ಜ ಅಜ್ಜಿ ಮಾಡಿಸಿದ್ರು. ಹಣ್ಣು ಹೊಟ್ಟೆ ಒಂದು ಡೊಳ್ಳೊಟ್ಟೆ ಆದಂಗೆ ಆಗ್ಬಿಟ್ಟಿತ್ತು ಪಾಪ, ಅಬ್ನಾರ್ಮಲ್ ಆಗ್ಬಿಟ್ಟಿತ್ತು. ಎಷ್ಟೋ ಕಡಿಮೆ ಆಯಿತು, ಆನಂದ ಆಯಿತು. ಹೀಗೆ ಮಕ್ಕಳಿಗೆ ಉಪವಾಸ ಮಾಡಿಸ್ತಾ ಇದ್ದೀವಿ. ಇಲ್ಲಿ ನಾನು ಹೇಳಿದ್ನಲ್ಲ, ಒಂದು ಹುಡುಗಿ, ಆ ಹುಡುಗಿ ಇವತ್ತು ಸ್ಕೂಲ್ಗೆ ಹೋಗಿದ್ದಾಳೆ, ಏನು ಖುಷಿಯಿಂದ ಖುಷಿ. ಇವತ್ತು ರೊಟ್ಟಿ ತಿಂದ್ಲು ಬೆಳಗ್ಗೆ, ಅವ್ರ ಅಮ್ಮನ ಒತ್ತಾಯಕ್ಕೆ ರೊಟ್ಟಿ ತಿನ್ಲು. ಹಂಗಾರೆ ಮಧ್ಯಾಹ್ನ ಏನು ತೊಗೋಬೇಕು? ಹಣ್ಣು ತಿಂತೀಯ? ಭಾಳ ಖುಷಿ ಆಯ್ತು ಅವಳಿಗೆ. ನೋಡಿ, ದೊಡ್ಡವರಾದ್ಮೇಲೆ ಹಣ್ಣು ತಿನ್ಸೋದು ಕಷ್ಟ, ಆರೋಗ್ಯದಿಂದ ಒದ್ದಾಡಿರ್ತಾವಲ್ಲ, ರೋಗದಿಂದ ಒದ್ದಾಡಿರ್ತಾವಲ್ಲ, ಆ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ, ತುಂಬ ಖುಷಿ ಪಡ್ತಾರೆ ಅವರು. ಅದಕ್ಕೆ ಆ ಮಕ್ಕಳಿಗೆ ಉಪವಾಸ ಮಾಡಿಸ್ಬೋದು. ಈಗ 20 ವರ್ಷದ ಯುವಕರು, 18 ವರ್ಷದ ಹುಡುಗರು, 20 ವರ್ಷದ ಯುವಕರು, 22 ವರ್ಷದ ಯುವಕ ಉಪವಾಸ ಮಾಡಿದ್ದಾನೆ ಇವತ್ತು. ಮಧ್ಯಾಹ್ನ ಫೋನ್ ಮಾಡ್ದ, ಅವ್ರ ಅಪ್ಪನ ಕಡೆಯಿಂದ ಫೋನ್ ಮಾಡಿಸ್ದ, ತುಂಬ ಹಸಿವಾಗ್ತಿದೆ, ಜ್ಯೂಸ್ ಕುಡಿದ್ರೂ ಹಸಿವಾಗ್ತಿದೆ, ಏನು ಮಾಡಲಿ? ಏನಿಲ್ಲಪ್ಪ, ಜ್ಯೂಸು ಕುಡಿ, ಒಂದು ಸೇಬು ಹಣ್ಣು ತಿನ್ನು. ಅಪರಾಧ ಅಲ್ಲ. ಶಿವರಾತ್ರಿ ಉಪವಾಸ ಮಾಡೋಕ್ಕೆ ಹೋಗಿ ಸೇಬು ಹಣ್ಣು ತಿಂದ್ರೆ ಅಪರಾಧ. ಯಾಕೆ? ಶಿವ ಸಿಟ್ಟಾಗ್ಬಿಡ್ತಾನೆ. ಸಾಯಂಕಾಲ ತನಕ ಕಾಯ್ಬೇಕಲ್ಲ, ಪೂಜೆ ಮುಗಿಬೇಕಲ್ಲ, ಆಮೇಲೆಲ್ಲ ಹೊಡೀರಿ ಪರವಾಗಿಲ್ಲ. ಇದು ಹಂಗಲ್ಲ, ಆರೋಗ್ಯಕ್ಕಾಗಿ ಮಾಡ್ತಾ ಇರೋದು. ಮತ್ತು ಎಲ್ರಿಗೂ ಒಂದೇ ನಿಯಮ ಇರಲ್ಲ, ಕೆಲವ್ರಿಗೆ ಕಷ್ಟ ಆಗ್ಬೋದು ಉಪವಾಸ. ಹಂಗಂತ ನೀವು ಉಪವಾಸ ಇದ್ದಾರೆ ಸೇಬು ಹಣ್ಣು ತಿಂದ್ಬಿಟ್ಟಿರ ಆಮೇಲೆ, ಗೊತ್ತಾಯ್ತಾ? ತಿನ್ನಬಾರ್ದು. ನಿಮ್ಗೆ ಹೇಳೋ ತನಕ ನೀವು ಖುಷಿಯಾಗಿ ಮಾಡಬೇಕು. ಆ ಹುಡುಗ ಇನ್ನೂ 22 ವರ್ಷದ ಯುವಕ ತಿಂತಾನೆ, ಮತ್ತೆ ಉಪವಾಸ ಮಾಡಿ ಕಂಟಿನ್ಯೂ ಮಾಡ್ಬೇಕು. ರಾತ್ರಿಗೆ ಮತ್ತೆ ಜ್ಯೂಸ್, ಮರು ದಿವಸ ಮತ್ತೆ ಜ್ಯೂಸ್, 3 ದಿವಸ ಗೆದ್ದರೆ ಉಪವಾಸನೇ ಗೆದ್ದ ಹಾಗೆ.
ಇನ್ನು ಈ ಮಾನವ ಜನಾಂಗದಲ್ಲಿ ಉಪವಾಸ ಶುರುವಾಗಿದ್ದು, ಮಕ್ಕಳಂತೂ ಉಪವಾಸಕ್ಕೆ ಪರವಾಗಿರ್ತಾರೆ, ಸಣ್ಣ ಮಕ್ಕಳು. ಈಗಾಗಲೇ ಹೇಳಿದ ಹಾಗೆ ಉಪವಾಸದ ಇತಿಹಾಸವನ್ನು ನೋಡುವಾಗ ಮೊಟ್ಟ ಮೊದಲ ಉಪವಾಸದ ಪ್ರವಾದಿ ಅಂತಂದರೆ ಶಿವ, ಯೋಗಿರಾಜ ಶಿವ. ಯಾರು ಸಂಗೀತವನ್ನು ಕಂಡುಹಿಡಿದ್ರು, ಯಾರು ನಟನೆಯನ್ನು ಕಂಡುಹಿಡಿದ್ರು, ನಟರಾಜ, ನಾದಯೋಗಿ ಆ ಶಿವ. ಅವನು ಉಪವಾಸ ಪ್ರಾಯಶಃ ಅವನು ಹುಟ್ಟಿದ ದಿನ ಇರಬಹುದು, ಅಥವಾ ಅವನು ದೇಹ ಬಿಟ್ಟ ದಿನ ಇರ್ಬೋದು, ಸಮಾಧಿಸ್ಥನಾದ ದಿನ ಇರ್ಬೋದು. ಶಿವರಾತ್ರಿ ಶಿವರಾತ್ರಿ ಅಂತ ಕರೆದು ಅನಾದಿ ಕಾಲದಿಂದ ಎಷ್ಟು ವರ್ಷ ಆಯಿತು, ಎಷ್ಟು ಸಾವಿರ ವರ್ಷ ಆಯಿತು, ಶಿವರಾತ್ರಿ ಉಪವಾಸ ಮಾಡ್ಕೊತ ಬಂದಿದ್ದಾರೆ, ಜಾಗರಣೆ ಮಾಡ್ಕೊತ ಬಂದಿದ್ದಾರೆ. ನಾನು ಚಿಕ್ಕವನಿದ್ದೆ, ಭಾಳ ತಮಾಷೆ ಪ್ರಸಂಗ. ಶಿವರಾತ್ರಿ 4ನೇ ಕ್ಲಾಸೇನೋ ಇದ್ದೆ ನಾನು, 3ನೇ ಕ್ಲಾಸ್ 4ನೇ ಕ್ಲಾಸ್ ಇದ್ದೆ. ನಮ್ಮಲ್ಲಿ ಕೇಳಿದರು, ಇವತ್ತು ಶಿವರಾತ್ರಿ ಉಪವಾಸ ಯಾರು ಮಾಡ್ತೀರಪ್ಪ ಉಪವಾಸನ ಅಂತ ಕೇಳಿದರು. ನಾನು ಪಕ್ಕದವ್ರಿಗೆ ಕೇಳಿದೆ, ಉಪವಾಸ ಮಾಡ್ತಾರೆ ಅಂದರೆ ಏನು ಕೊಡ್ತಾರೆ ಅಂತೇಳಿ. ಗೊತ್ತಾಯ್ತಲ್ಲ, ಉಪ್ಪಿಟ್ಟು ನಿಂಬೆಹಣ್ಣಿನ ರಸ ಕೊಡ್ತಾರೆ, ನಿಂಬೆಹಣ್ಣಿನ ಪಾನಕ, ಉಪ್ಪಿಟ್ಟು, ಕಡಲೆಕಾಳು ಉಸಲಿ, ಆ ಕಡೆ ಮೈಸೂರು ಕಡೆ ಮಾಡ್ತಾರದನ್ನ. ಆಮೇಲೆ ನಾನು ಕೈ ಎತ್ಬಿಟ್ಟೆ. ಬೆಳಗ್ಗೆ ತಿಂಡಿ ಇಲ್ಲ ನಮಗೆ, ಮಧ್ಯಾಹ್ನ ಊಟ ಇಲ್ಲ, ಕಷ್ಟ ಆಯಿತು, ನೀರು ಕುಡ್ದೆ, ಏನೇನೋ ಮಾಡಿದೆ. 5:30 6 ಗಂಟೆ ಆಯಿತು, ಬೆಲ್ ಹೊಡೆದ್ರು, ಯಾರ್ಯಾರು ಉಪವಾಸ ಇದ್ದೀರಲ್ಲ ಬನ್ನಿ ಅಂದರು. ಹೋದ್ವಿ, ಉಪ್ಪಿಟ್ಟು ಕೊಟ್ಟರು, ತಿಂದೆ, ಕಡಲೆಕಾಳು ಉಸಲಿ ಕೊಟ್ಟರು ತಿಂದೆ, ಶರ್ಬತ್ ಕುಡ್ದೆ, ಆದರೂ ಹೊಟ್ಟೆನ ಹಸಿವು ಹೋಗಲಿಲ್ಲ. ಮತ್ತೆ ಮಂಡಕ್ಕಿ ತರಿಸಿ ತಿಂದೆ, ತಿಳಿತಲ್ಲ, ಏನೇನೋ ಮಾಡಿದೆ. ಆವಾಗ ಉಪವಾಸದ ಅನುಭವ ಮೊದಲು. ಹೀಗೆ ಮಾಡ್ತಾ ಮಾಡ್ತಾ ಪ್ರಯೋಗ ಮಾಡ್ತಾ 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 ಉಪವಾಸ ಏನಿದರ ರಹಸ್ಯ ಅನ್ನೋ ಪುಸ್ತಕ ಬರೆಯುವಷ್ಟು ಅದರಲ್ಲಿ ಪರಿಣಿತಿ ಸಾಧಿಸ್ಕೊಂಡೆ. ಗೊತ್ತಾಯ್ತಲ್ವಾ? ಈಗ ನೀವು ಉಪವಾಸ ಏನಿದರ ರಹಸ್ಯ ಪುಸ್ತಕ ಓದ್ತೀರಾ, ಬಹಳ ಬಹಳ ಜನರಿಗೆ ಇಷ್ಟ ಆಗಿರ್ತಕ್ಕಂಥ ಪುಸ್ತಕ ಅದು. ಒಬ್ಬರು ಮಾಜಿ ಉಪಕುಲಪತಿಗಳೇ ಆ ಪುಸ್ತಕವನ್ನು ವಿಮರ್ಶೆ ಮಾಡಿದ್ದಾರೆ, ಸಮೀಕ್ಷೆ ಮಾಡಿದ್ದಾರೆ. ಜೊತೆಗೆ ಅವರು ಉಪವಾಸ ಮಾಡಿದ್ದಾರೆ, ಗಂಡ ಹೆಂಡತಿ ಇಬ್ಬರು ಅವರ ಅನುಭವವನ್ನು ಕೊಟ್ಟಿದ್ದಾರೆ. ಪ್ರೊಫೆಸರ್ ಕೆ ಸಿದ್ದಪ್ಪ ಅಂತ ಹೇಳಿ ಅವರು ಕೊಟ್ಟಿದ್ದಾರೆ. ಅದನ್ನು ಪುಸ್ತಕ ಓದಿ, ಯಾರಿಗೆ ಉಪವಾಸ ಮಾಡೋಕ್ಕೆ ಭಯ ಇದೆಯೋ ಉಪವಾಸದ ಪುಸ್ತಕ ತಗೊಂಡೋಗಿ ಓದ್ಕೊಳ್ಳಿ, ಆಮೇಲೆ ಉಪವಾಸಕ್ಕೆ ಬನ್ನಿ. ಮೊಟ್ಟ ಮೊದಲ ಉಪವಾಸದ ಯೋಗಿ, ಉಪವಾಸದ ಪ್ರವಾದಿ ಅಂದರೆ ಶಿವ.